ಹಲೋ ಎವ್ರಿವನ್, 32ನೇ ಪ್ರಶ್ನೆಯನ್ನ ನೋಡೋಣ. ಚಿತ್ರದಲ್ಲಿ ಕೊಟ್ಟಿರುವ ನಕ್ಷೆಯ ಸಹಾಯದಿಂದ ಪಿ ಮತ್ತು ಕ್ಯೂ ಬಿಂದುಗಳ ನಿರ್ದೇಶಾಂಕಗಳನ್ನು ಕಂಡುಹಿಡಿದು PQನ ಉದ್ದವನ್ನು ದೂರ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಎರಡು ಬಿಂದುಗಳನ್ನ ಕೊಟ್ಟಿದ್ದಾರೆ ನಕ್ಷೆಯಲ್ಲಿ, ಪಿ ಮತ್ತೆ ಕ್ಯೂ. ನಾವು ಇವುಗಳ ನಿರ್ದೇಶಾಂಕವನ್ನ ಕಂಡುಹಿಡಿಯೋದಕ್ಕೆ ಏನ್ ಮಾಡಬೇಕು? ಈ ಬಿಂದುವಿನಿಂದ ಎಕ್ಸ್ ಅಕ್ಷಕ್ಕೆ ನಾವು ನೇರವಾಗಿ ಒಂದು ರೇಖೆಯನ್ನ ಎಳ್ಕೋಬೇಕು ಈ ರೀತಿಯಾಗಿ. ಇಲ್ಲಿ ಅವರು ರೇಖೆಯನ್ನ ಎಳೆದಿದ್ದಾರೆ, ಬಟ್ ಕಪ್ಪು ಬಣ್ಣದಲ್ಲಿರೋದ್ರಿಂದ ನಿಮ್ಗೆ ಕಾಣದೇ ಇರಬಹುದು. ಸೊ ಹೀಗೆ ಒಂದು ರೇಖೆ ಎಕ್ಸ್ ಅಕ್ಷಕ್ಕೆ ನೇರವಾಗಿ ಒಂದು ರೇಖೆಯನ್ನ ಎಳ್ಕೊಂಡ್ರೆ ಅದು ಯಾವ ಬಿಂದುವನ್ನ ಸೇರ್ತಾ ಇದೆಯೋ ಅದು ಎಕ್ಸ್ ನಿರ್ದೇಶಾಂಕ ಆಗಿರತ್ತೆ. ಅದೇ ರೀತಿಯಲ್ಲಿ ಅದೇ ಬಿಂದುವಿನಿಂದ ವೈ ಅಕ್ಷಕ್ಕೂ ಒಂದು ನೇರ ರೇಖೆಯನ್ನ ಎಳ್ಕೊಂಡ್ರೆ ಅದು ವೈನ ನಿರ್ದೇಶಾಂಕ ಆಗಿರತ್ತೆ. ಸೊ ಈಗ ನೋಡಿ, 1 2 3 4. ಸೊ ಈ ಕ್ಯೂ ಬಿಂದುವಿನ ವೈ ನಿರ್ದೇಶಾಂಕ 4 ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ಎಕ್ಸ್ ನಿರ್ದೇಶಾಂಕ ಇಲ್ಲಿ 0 ಮೂಲ ಬಿಂದು ಅಲ್ವಾ, 0ಯಿಂದ ನೀವು ಕೌಂಟ್ ಮಾಡಿದ್ರೆ 1 2 3 4 5, 5 ಎಕ್ಸ್ ನ ನಿರ್ದೇಶಾಂಕ ಆಗಿದೆ. ಇದು ಯಾವುದಕ್ಕೆ? ಕ್ಯೂ ಬಿಂದುವಿಗೆ. ಇದೇ ವಿಧಾನವನ್ನ ಪಿಗೂ ಅನುಸರಿಸಿದ್ರೆ ಎಕ್ಸ್ ಅಕ್ಷಕ್ಕೆ ಒಂದು ನೇರ ಸರಳ ರೇಖೆಯನ್ನ ಎಳ್ಕೊಳ್ಳೋದು, ಹಾಗೆ ವೈ ಅಕ್ಷಕ್ಕೂ ಒಂದು ಸರಳ ರೇಖೆಯನ್ನ ಎಳ್ಕೊಂಡಾಗ ಅದು ಯಾವ ಪಾಯಿಂಟ್ ಅಲ್ಲಿ ಎಕ್ಸ್ ಅಕ್ಷವನ್ನ ಮೀಟ್ ಮಾಡತ್ತೋ ಅದು ಎಕ್ಸ್ ನಿರ್ದೇಶಾಂಕ ಆಗಿರತ್ತೆ. ಈ ಬಿಂದುವಿನ ಎಕ್ಸ್ ನಿರ್ದೇಶಾಂಕ, ಅದೇ ರೀತಿ ವೈಗೂ ಸಹ. ಸೊ ಪಿ ನ ನಿರ್ದೇಶಾಂಕಗಳನ್ನ ಗಮನಿಸಿದ್ರೆ 1, 1 ಆಗಿದೆ. ಸೊ ಈಗ ನಮ್ಗೆ ಪಿ ಮತ್ತೆ ಕ್ಯೂಗಳ ನಿರ್ದೇಶಾಂಕ ಸಿಕ್ಕಿದೆ. ಪಿ ಬೆಲೆ, ಪಿ ನಿರ್ದೇಶಾಂಕ 1, 1 ಹಾಗೆ ಕ್ಯೂನ ನಿರ್ದೇಶಾಂಕ 5, 4 ಅನ್ನೋದು ಈ ನಕ್ಷೆಯಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಈಗ ಎರಡು ಬಿಂದುಗಳ ನಿರ್ದೇಶಾಂಕ ಸಿಕ್ಕ ಮೇಲೆ ನಾವು ದೂರ ಸೂತ್ರವನ್ನ ಉಪಯೋಗಿಸಿ ಡಿ ಸಮ ವರ್ಗಮೂಲ x2 minus x1 square plus y2 minus y1 square, ಇದು ದೂರ ಸೂತ್ರ. ಸೊ ಈ ಸೂತ್ರವನ್ನ ಬಳಸಿ ಇವೆರಡರ ದೂರವನ್ನ ನಾವು ಕಂಡುಹಿಡಿಯಬಹುದು. ಸೊ x2 ಬೆಲೆ 5 ಇದೆ, x1 ಬೆಲೆ 1, ಇದರ ವರ್ಗ ಪ್ಲಸ್ y2 ಬೆಲೆ 4 ಮತ್ತೆ y1 ಬೆಲೆ 1, ಇದರ ವರ್ಗ. ಸೊ ಇದೇನಾಗತ್ತೆ? 4ರ ವರ್ಗ ಪ್ಲಸ್ 3ರ ವರ್ಗ. 4ರ ವರ್ಗ ಅಂತ ಅಂದ್ರೆ 16 ಪ್ಲಸ್ 3ರ ವರ್ಗ ಅಂತ ಅಂದ್ರೆ 9. ಇವುಗಳ ಮೊತ್ತ ನಮಗೆ 25 ಸಿಗತ್ತೆ. ಸೊ ಡಿ ಬೆಲೆ ವರ್ಗಮೂಲ 25 ಅಂತ ಅಂದ್ರೆ 5. ಸೊ ಡಿ ಬೆಲೆ 5 ಮಾನಗಳು ಅನ್ನೋದನ್ನ ನಾವಿಲ್ಲಿ ನೋಡಬಹುದು.